ಹಾಯ್ ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Shilpa Vlogs in Chitradurga ಚಾನೆಲ್ಗೆ ಸ್ವಾಗತ. ಫ್ರೆಂಡ್ಸ್, ನಾನು ನನ್ನ ವ್ಲಾಗ್ನ ಸಂಕ್ರಾಂತಿ ಹಬ್ಬದ ದಿನ ಮಧ್ಯಾಹ್ನ ಸ್ಟಾರ್ಟ್ ಮಾಡ್ತಿದ್ದೀನಿ. ಇವಾಗ ಟೈಮ್ ಆಗಿದೆ ಆಲ್ರೆಡಿ 12 ಗಂಟೆ. ನಾವು ಹೊರಗಡೆ ಹೊರಟಿದ್ದೀವಿ. ಎಲ್ಲರಿಗೂ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಈ ಕಡೆ ಸೈಡಲ್ಲೆಲ್ಲ ಸಂಕ್ರಾಂತಿ ಹಬ್ಬದ ದಿನ ಎಲ್ಲ ಹೊರಗಡೆ ಹೋಗ್ತಾರೆ, ಅಡುಗೆ ಎಲ್ಲ ಮಾಡಿಕೊಂಡು. ನಾವು ಕೂಡ ಹೊರಟಿದ್ದೀವಿ. ನಾವು ಎಲ್ಲಿ ಹೋಗ್ತೀವಿ ಏನು ಅಂತ ತೋರಿಸ್ತೀನಿ. ಹಾಗೆ ವಿಡಿಯೋನ ಸ್ಕಿಪ್ ಮಾಡಬೇಡಿ, ಕೊನೆವರೆಗೂ ನೋಡಿ. ಇಷ್ಟ ಆದರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಬನ್ನಿ ಹೊರಡೋಣ. ಫ್ರೆಂಡ್ಸ್, ಇವಾಗ ಎಲ್ಲರೂ ಕೂಡ ರೆಡಿಯಾಗಿ ಬರ್ತಾ ಇದ್ದಾರೆ. ನಾವಿವಾಗ ಹೊರಗಡೆ ಹೊರಟಿದ್ದೀವಿ. ಸಾನು ಮೇಡಮ್ ಅವರು ಬಂದರು. Hi, happy Sankranti.
Same to you.
Friends, ಇವಾಗ ಅಕ್ಕ ರೆಡಿಯಾಗಿ ಬಂದರು. ನಾವು ಆರಾಮಾಗಿ ಬೆಳಗ್ಗೆ 9 ಗಂಟೆಗೆ ಎದ್ದು ತಿಂಡಿ ತಿಂದು ಸ್ನಾನ ಮಾಡಿ ರೆಡಿಯಾಗಿದ್ದೀವಿ. ಇವರು ಪಾಪ 5 ಗಂಟೆಗೆ ಎದ್ದು 5 ಗಂಟೆಯಿಂದ ವೆರೈಟಿ ವೆರೈಟಿ ಅಡುಗೆ ಮಾಡಿದ್ದಾರೆ. ಏನೇನು ಮಾಡಿದ್ದಾರೆ ಅಂತ ಎಲ್ಲ ತೋರಿಸ್ತೀನಿ ಆಮೇಲೆ. ಅಕ್ಕನ ಕಡೆ
ಹ್ಯಾಪಿ ಸಂಕ್ರಾಂತಿ ಎಲ್ಲರಿಗೂ.
Wish you.
Wish you.
Wish you.
ಇವ್ರು ಬಂದರು, ಫೋನ್ ಕಳ್ದು ಹೋಗಿದ್ದವರು. Hi.
Hi.
Happy Sankranti.
Sankranti all peoples.
ಎಲ್ಲಿಗೆ ಹೊರಟಿದ್ದೀರಿ? ಹೊರಟಿದ್ದೀವಿ ಇವಾಗ.
ನಮ್ಮ ಅಕ್ಕಾರ ಎಲ್ಲಿ ಹೇಳ್ತಾರ ಅಲ್ಲೇ.
ಬರ್ರಿ ಬರ್ರಿ, ಎಲ್ಲ ಹೋಗೋಣ. ಫ್ರೆಂಡ್ಸ್, ಎಲ್ಲರೂ ಕೂಡ ರೆಡಿ ಆದ್ವಿ, ಇವಾಗ ಹೊರಡಬೇಕು. ಇವರು ಇವಾಗ ಕಾರ್ ತೆಗಿತಾ ಇದ್ದಾರೆ. ಎಲ್ಲರೂ ನನ್ನನ್ನು ಬಿಟ್ಟು ಹೋಗ್ತಾ ಇದ್ದಾರೆ ಫ್ರೆಂಡ್ಸ್. ಫ್ರೆಂಡ್ಸ್, ನಾವು ಕಾರಲ್ಲಿ ಮತ್ತು ಬೈಕಲ್ಲಿ ಹೋಗ್ತಾ ಇದ್ದೀವಿ. 3 ಗಾಡಿ ತೊಗೊಂಡಿದ್ದೀವಿ, ಹಾಗೆ ಒಂದು ಕಾರ್ ತೊಗೊಂಡಿದ್ದೀವಿ. ಯಾಕಂದರೆ ಎಲ್ರಿಗೂ ಜಾಗ ಆಗೋದಿಲ್ಲ ಒಂದೇ ಕಾರಲ್ಲಿ ಅಂತ ನಾನು ಗಾಡೀಲಿ ಬರ್ತೀನಿ ಅಂತ ಹೇಳಿದ್ದೀನಿ. ಇವಾಗ ಇವರೆಲ್ಲ ಕಾರಲ್ಲಿ ಹೊರಟಿದ್ದಾರೆ, ನಾವೆಲ್ಲ ಬೈಕಾಗಿ ಹೊರಡಬೇಕು. ಎಲ್ರಿಗೂ ಬಾಯ್ ಬಾಯ್, ಹೋಗಿ ಬರ್ರಿ ನೀವು ಆರಾಮಾಗಿ. ಫ್ರೆಂಡ್ಸ್ ಮುಂದೆ ಹೋಗಿದ್ದಾರೆ. ಫ್ರೆಂಡ್ಸ್ ಮುಂದೆ ಹೋಗಿದ್ದಾರೆ, ಎಲ್ಲರೂ ಕೂಡ ರೆಡಿಯಾಗಿ ಕೂತಿದ್ದಾರೆ. ಅವರು ಕೂಡ ಹೊರಡ್ತಾರೆ. ಈಗ ನೆಕ್ಸ್ಟ್ ನಾವು ಬೈಕಲ್ಲಿ ಹೋಗೋಣ ಬನ್ನಿ. ಇಷ್ಟು ಲೇಟಾಗಿ ಬರೋದು ಎಲ್ಲಿಗೆ ಹೋಗಿದ್ರಿ ಇಷ್ಟವರೆಗೂ? ಬುದ್ಧಿ ಇಲ್ಲ ನಿಮಗೆ.
ಹೊಸ ಹುಡುಗಿ ಪಟಾಯ್ಸಕ್ ಹೋಗಿದ್ದೆ.
ನನಗೆ ಕಾರಲ್ಲೇ ಹೋಗು ಅಂತ ಅಂದರು. ಇಲ್ಲ, ನಾನು ಬೈಕಲ್ಲೇ ಬರ್ತೀನಿ ಅಂತ ಬೈಕಲ್ಲಿ ಹೋಗ್ತಿದ್ದೀನಿ. ಯಾಕಂದರೆ ನನಗೆ ಬೈಕಲ್ಲಿ ಹೋಗೋದಕ್ಕೆ ಇಷ್ಟ, ಅದಕ್ಕೋಸ್ಕರ. ಅದು ಲಾಂಗ್ ಡ್ರೈವ್ ಹೋಗೋದಕ್ಕೆ ಬೈಕಲ್ಲಿ ತುಂಬ ಇಷ್ಟ, ಅದಕ್ಕೋಸ್ಕರ ನಾನು ಬೈಕಲ್ಲೇ ಹೋಗ್ತಿದ್ದೀನಿ. ಮುಂದೆ ಇನ್ನು ಹೈವೇ ರೋಡಲ್ಲಿ ಚೆನ್ನಾಗಿರುತ್ತೆ ಬೈಕಲ್ಲಿ ಹೋಗೋದಕ್ಕೆ. ನಾವು ಎಲ್ಲಿಗೆ ಹೊರಟಿದ್ದೀವಿ ಅಂದರೆ ನುಗ್ಗಿಕೆರೆ ದೇವಸ್ಥಾನಕ್ಕೂ ಹೋಗ್ತೀವಿ. ಹಾಗೆ ನಾವು ಮೊದಲು ಊಟ ಮಾಡೋದಕ್ಕೆ ಅಲ್ಲಿ ಹೈವೇ ರೋಡಲ್ಲಿ ಒಂದು ತೋಟ ಇದೆ, ಅಲ್ಲಿಗೆ ಹೋಗ್ತಾ ಇದ್ದೀವಿ ಊಟ ಮಾಡೋದಕ್ಕೆ. ಈ ಕಡೆ ಸೈಡಲ್ಲಿ ಎಲ್ಲರೂ ಹೊರಗಡೆ ಹೋಗ್ತಾರೆ ಊಟಕ್ಕೆ. ಸಂಕ್ರಾಂತಿ ಹಬ್ಬದ ದಿನ ಮನೇಲಿ ಎಲ್ಲ ಅಡುಗೆ ಮಾಡ್ಕೊಂಬಿಟ್ಟು ಪಾರ್ಕ್ ಇರುತ್ತಲ್ಲ, ಪಾರ್ಕ್ ಆದರೂ ಇಲ್ಲ ದೇವಸ್ಥಾನಕ್ಕೆ, ಈ ಥರ ತೋಟಗಳಿಗೆಲ್ಲ ಹೋಗ್ತಾರೆ. ಚೆನ್ನಾಗಿರುತ್ತೆ. ಎಲ್ಲರೂ ಹೊರಗಡೆ ಹೋಗಿ ಊಟ ಮಾಡಿಕೊಂಡು ದೇವಸ್ಥಾನಕ್ಕೆಲ್ಲ ಹೋಗಿ ಬರ್ತಾರೆ.
ಫ್ರೆಂಡ್ಸ್, ಇಲ್ಲಿ ನೋಡಿ, ಇಲ್ಲಿ ಸಾನು ಡ್ಯಾನ್ಸ್ ಮಾಡಕ್ ಕರ್ಕೊಂಬಂದಂಗೆ ಆಗಿತ್ತು ಇಲ್ಲಿ.
ಫ್ರೆಂಡ್ಸ್, ಇವರೆಲ್ಲ ನಮ್ಕಿನ ಮುಂದೆ ಬಂದರು. ಅಲ್ಲಿ ನೋಡಿ, ಅಲ್ಲಿ ಕಾರು, ಇಲ್ಲೊಂದು ಬೈಕು, ಇಲ್ಲೊಂದು ಬೈಕ್ ಎಲ್ಲ ನಿಲ್ಸಿದ್ದಾರೆ. ಇವಾಗ ಬಂದ್ವಿ ನಾವು ಲಾಸ್ಟಲ್ಲಿ, ನಾನು ನನ್ನ ತಮ್ಮ ಕೊನೆಯಲ್ಲಿ.
ಇದು ಹೈವೇ ಪಕ್ಕದಲ್ಲಿ ಇದೆ ತೋಟ. ಇಲ್ಲಿ ಬಂದಿದ್ದೀವಿ ನಾವು. ಕಾರೆಲ್ಲ ನಿಲ್ಸಿದ್ದಾರೆ, ಎಲ್ಲರೂ ಬಂದಿದ್ದೀವಿ. ನಮ್ಮೂರಲ್ಲಿ ಈ ಥರ ಅಡುಗೆ ಎಲ್ಲ ಮಾಡ್ಕೊಂಡೇನು ಹೊರಗಡೆ ಹೋಗೋದಿಲ್ಲ, ಈ ಕಡೆ ಸೈಡಲ್ಲಿ ಹೋಗ್ತಾರೆ. ನಮ್ಮೂರಲ್ಲಿ ದೇವಸ್ಥಾನದಲ್ಲಿ ಪೂಜೆ ಚೆನ್ನಾಗಿ ಮಾಡಿರ್ತಾರೆ. ನಮ್ಮೂರಲ್ಲಿ ಆಂಜನೇಯನ ಸ್ವಾಮಿ ದೇವಸ್ಥಾನದಲ್ಲಿ ಹೋದ ವರ್ಷ ವಿಡಿಯೋ ಮಾಡಿದ್ದೀನಿ, ಈ ವರ್ಷ ಇಲ್ಲಿದ್ದೀನಲ್ವ, ಹಾಗಾಗಿ ವರ್ಷ ವರ್ಷ ಕೂಡ ಚೆನ್ನಾಗಿ ಮಾಡ್ತಾರೆ ನಮ್ಮೂರಲ್ಲಿ. ಇಲ್ಲೂ ಕೂಡ ಈ ಕಡೆ ಸೈಡೆಲ್ಲ ಈ ರೀತಿಯಾಗಿ ಹೊರಗಡೆ ಎಲ್ಲ ಬರ್ತಾರೆ, ಚೆನ್ನಾಗಿರುತ್ತೆ. ಮೊದಲು ಊಟ ಮಾಡೋಣ ಅಂತ ಎಲ್ಲ ಊಟ ಮಾಡೋದಕ್ಕೆ ರೆಡಿ ಮಾಡ್ತಿದ್ದಾರೆ, ಎಲ್ಲ ಹಾಸ್ತಿದ್ದಾರೆ. ಕೆಳಗಡೆ ಗಲೀಜಿರುತ್ತಲ್ವ, ಅದಕ್ಕೋಸ್ಕರ. ಊಟಕ್ಕೆ ಫುಲ್ ವೆರೈಟಿ ವೆರೈಟಿ ಡಿಶ್ ಮಾಡ್ಕೊಂಬಂದಿದ್ದಾರೆ. ತೋರಿಸ್ತೀನಿ ಏನೇನು ಮಾಡಿದ್ದಾರೆ ಅಂತ. ಫ್ರೆಂಡ್ಸ್, ಇವತ್ತೆಲ್ಲ ಸೋನುನೇ ಅಡುಗೆ ಮಾಡಿರೋದು.
ಹಾ, ಗೊತ್ತಿಲ್ಲ.
ಫ್ರೆಂಡ್ಸ್, ಇವತ್ತೆಲ್ಲ ಸೋನುನೇ ಅಡುಗೆ ಮಾಡಿರೋದು, ನಾವಂತೂ ಏನು ಮಾಡಿಲ್ಲ. ಸೋನು, ಏನೇನು ಅಡುಗೆ ಮಾಡಿದ್ಯಾ?
ಅಕ್ಕ ಬೆಳಗ್ಗೆ ಜೀವನ್ ತಿರ್ತೇವೆ ಇಲ್ಲ
ಯಾಕೆ
ಕೇಳಿ ಅಕ್ಕ, ನಮ್ಮ ತಂಗಿ ಅಡಿಗೆ ಮಾಡ್ಯಾಳ.
ಸೋನು ಅಷ್ಟು ಖರಾಬಾಗಿ ಅಡುಗೆ ಮಾಡ್ತೀಯ ನೀನು?
ಯಾಕಂದ್ರೆ ಅಡಿಗೆ ಮಾಡಿದ್ ನೋಡಿಲ್ಲ ಅಕ್ಕ, ಫಸ್ಟ್ ಟೈಮ್ ಅಲ್ಲ.
ಸೋನು, ತಿಂದ್ಮೇಲೆ ಹೇಳ್ತೀನಿ ನಾನು ಬದುಕಿದ್ರೆ ಜೀವಕ್ಕೆ
ಆಮೇಲೆ ನಾ ತಿಂತೇನೆ ಅಕ್ಕ. ಜೀವನ ಆಸೆ,
ನಾನು ಅವ್ನು ಫಸ್ಟ್ ನಾನು ತಿಂತೀನಿ, ಆಮೇಲೆ ನೀನು ತಿನ್ನು, ಆಮೇಲೆ ಅವ್ನು ತಿಂತಾನೆ.
ಜೀವನ ಆಸೆ ಭಾಳ ಅದಾವಕ್ಕ, ಅದಕ್ಕೆ.
ಫಸ್ಟ್ ಅವಳಿಗೆ ತಿನ್ಸ್ಬಿಡೋಣ. ನೀವು ಫ್ರೆಂಡ್ಸ್, ಅಡುಗೆ ಮಾಡಿರೋ ಭಟ್ರು ಸೋನುನೂ ಮಾಡಿಲ್ಲ, ಯಾರೂ ಮಾಡಿಲ್ಲ. ಹಾಯ್, ಏನೇನು ಅಡುಗೆ ಮಾಡಿದ್ದೀರಂತ ತೋರಿಸಿ. Wow friends, variety variety dish ಆಗಲೇ ಸ್ಟಾರ್ಟ್ ಅಂತದ ನಾನು. ವಾವ್,
Wow, so beautiful.
first
ತಡಿ, ಎಲ್ಲ ಇಡ್ರಿ. ಏನೇನು ಮತ್ತೆ ಅವೇ ರೊಟ್ಟಿ ರೊಟ್ಟಿ
ರೂಪಚ್ಚಿ.
ಚಟ್ನಿ ಪುಡಿ, ಹೋಳಿಗೆ
ಏನಿದು?
ಇದು ನನ್ನ ಫೇವ್ರೇಟ್ ಪಲ್ಯ ನೋಡ್ರಿ, ಇದು ನನ್ನ ಫೇವ್ರೇಟ್ ಪಲ್ಯ, ಇದು
ಹೋಳಿಗೆ
ತಡಿ, ಹೋಳಿಗೆ ತೋರಿಸ್ತೀನಿ.
ಆಮೇಲೆ ಅದು ಅಷ್ಟೇ.
ಎಲ್ಲ ನಿನ್ ಫೇವ್ರೇಟ್ ಬಿಡುವ ಎಲ್ಲ.
ಚಟ್ನಿ ಪುಡಿ ಇದೆ, ಚಟ್ನಿ ಪುಡಿ ಈ ಕಡೆ.
ಇದು ಒಂದು, ಇದು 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 ಇದು
ಅದು ಹೋಳಿಗೆ ಇದಕ್ಕೆ ಹಾಕ್ಲೇನೆ?
ಫ್ರೆಂಡ್ಸ್, ಏನೇನು ಅಡುಗೆ
ನನಗೂ ಗೊತ್ತಿಲ್ಲ.
ಇದು ಮಾಡಿ ಅನ್ ಮಮ್ಮಿ,
ಮಾಡಿದ್ದಾರೆ?
ಅಲ್ಲಿ ಯಾರು ಆಡ್ಸಿದ್ರು?
ಜೋರದಿ ಬಿಡು ಮಮ್ಮಿ.
ಅಲ್ಲಿ ಯಾರು ಆಡ್ಸಿದ್ರು?
ಈ ಕಡೆ ಈ ಕಡೆ, ಆ ಕಡೆ ಸರ್ಸ, ಆ ಕಡೆ ಸರ್ಸ, ಆ ಕಡೆ ಸರ್ಸ.
ಕುತ್ಕೊಂತಾರಂತ ಬಾ. ಕುತ್ಕೊಂಡ ಬಾ, ತಲಕಿಸ್ಕೊಡ್ತಾ.
ಹಾ.
ಓ, ವೆರೈಟಿ ವೆರೈಟಿ ಏನಂತಾರೆ
ಬರ್ರೋ ಓಯ್
ಏ ಬನ್ರಿ ಈ ಕಡೆ ಸಮ, ಈ ಕಡೆ.
ಅಲ್ಲ, ಅವ್ರು ಆ ಕಡೆ ತಗೊಂಡೋಗಾರೆ.
ಅಲ್ಲೇ ಹೋಗ್ತಾರಂತೆ.
ಎಡ್ ಓಯ್, ಎಲ್ಲ ಒಂದೊಂದೇ,
ಏ ಬನ್ರಿ ಅಷ್ಟೇ, ಯಾಕೆ ಅಲ್ಲೇ ಕೂತ್ಕೊಂಡಿರ?
ಅಲ್ಲಿ ತಗೋಬೇಕಂತೆ.
ಏ ಒಂದೊಂದೇ ತೋರ್ಸಮ್ಮ ಅದು.
ಇಲ್ಲೇ ಕೂತ್ಕೋತೀರಿ.
ಫ್ರೆಂಡ್ಸ್, ಮೊದಲು ಎಣ್ಗಾಯಿ ಪಲ್ಯ, ಆ ಕಡೆ ಪಲ್ಯ ತೋರ್ಸು. ಕಡಲೆಕಾಳು ಪಲ್ಯ, ಮೊಸರನ್ನ, ಹೆಸ್ರು ಕಾಳು ಪಲ್ಯ, ಕಡಲೆ ಇದೇನು ಕಡಲೆ ಹಿಟ್ಟಿನ ಜುಮ್ಕ, ಕಾಯಿ, ಇದೇನು ಶೇಂಗಾ ಹೋಳಿಗೆ,
ಇವೆಲ್ಲ ತೆಗೀರಿ. ಚಪ್ಪಲ್ ಆ ಕಡೆ ತೆಗಿ. ಧೂಳ್ ಧೂಳ್ ಬರ್ತೈತಿ, ನಿಧಾನ.
ಅಮ್ಮ, ಇದ್ರಲ್ಲಿ ಏನಂದ್ರೆ ಗೊತ್ತಾ?
ಚಕ್ಲಿ,
ಇನ್ನ ಈ ವಾರ ಎಲ್ಲರೂ ಕೊಡ್ಸಾದ್ಮೇಲೆ ವಾರ ವಾರ ಒಬ್ಬೊಬ್ರು ಏನಾರ ಒಂದ್ ಮಾಡ್ತಾರೆ.
ಉಪ್ಪಿನಕಾಯಿ, ಪಲಾವ್, ರೊಟ್ಟಿ ಏ ರೊಟ್ಟಿ ತೋರ್ಸೆ, ರೊಟ್ಟಿ
ಅಂತ ಸೀನಲ್ಲ.
ಯಾರ ಮನೇದು ಏನ್ ಟೇಸ್ಟ್ ಇರುತ್ತೆ?
ಏನೇ
ಏಯ್ ಹೋಗ.
ಎಲ್ಲಾರ ಮನೆ ಟೇಸ್ಟ್ ಗೊತ್ತಾಗ್ತದೆ.
ಫ್ರೆಂಡ್ಸ್, ಈ ಕಡೆ ಸೈಡ್ ಇರೋರಿಗೆ ರೊಟ್ಟಿ ಅಂತೂ ಇರಲೇಬೇಕು. ಮದುವೆಲಿ ಕೂಡ ರೊಟ್ಟಿ ಪಲ್ಯ ಎಲ್ಲ ಮಾಡಿಸಿರ್ತಾರೆ. ಎಲ್ಲ ಮದುವೆಲೂ ಏನೇ ಫಂಕ್ಷನ್ ಇದ್ದರೂ, ಅವ್ರು ಏನೇ ಸ್ವೀಟ್ ಮಾಡಿಸಿದ್ರು, ಏನೇ ಅಡುಗೆ ಮಾಡಿಸಿದ್ರು ರೊಟ್ಟಿ ಅಂತೂ ಇರಲೇಬೇಕು. ಎಲ್ರಿಗೂ ಕೂಡ ಊಟ ಬಡಿಸ್ತಿದ್ದಾರೆ. ಸಖತ್ ವೆರೈಟಿ ಮಾಡ್ಕೊಂಬಂದಿದ್ದಾರೆ ಅಕ್ಕ. ಅಡುಗೆ ಎಲ್ಲ ಚೆನ್ನಾಗಿತ್ತು. ಈ ಕಡೆ ಸೈಡಲ್ಲಿ ಎಲ್ಲರೂ ಇದೇ ರೀತಿಯಾಗಿ ಫುಲ್ ಇಷ್ಟು ವೆರೈಟಿ ಅಡುಗೆನ ಮಾಡಿಕೊಂಡು ಹೊರಗಡೆ ಹೋಗಿ ಊಟ ಮಾಡ್ತಾರೆ. ಎಲ್ಲರಿಗೂ ಬಡಿಸ್ತಿದ್ದಾರೆ ಅಮ್ಮ ಅಕ್ಕ. ವೆರೈಟಿ ತುಂಬ ಇತ್ತು, ಯಾವ್ದು ತಿನ್ನೋದು ಯಾವ್ದು ಬಿಡೋದು ಅನ್ನೋ ಅಷ್ಟು ವೆರೈಟಿ ಚೆನ್ನಾಗಿತ್ತು. ಹಾಗೆ ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ, ಹಾಗೆ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. ಎಲ್ಲರೂ ಮಾತಾಡಿಕೊಂಡು ಊಟ ಮಾಡ್ತಾಯಿದ್ವಿ. ಚೆನ್ನಾಗಿರುತ್ತೆ ಈ ರೀತಿ ಹೊರಗಡೆ ಬಂದರೆ ಊಟ ಮಾಡೋದಕ್ಕೆ ಎಲ್ಲರೂ. ಇಲ್ಲಿ ಊಟ ಮಾಡಿದ್ಮೇಲೆ ಎಲ್ಲಿ ಹೋಗೋದು ಅಂತ ಎಲ್ಲ ಮಾತಾಡ್ತಿದ್ದಾರೆ. ಎಲ್ಲಿ ಹೋಗ್ತೀವಿ ಅಂತ ಕೂಡ ತೋರಿಸ್ತೀನಿ. ಇಲ್ಲಿ ಊಟ ಎಲ್ಲ ಮುಗಿಸ್ಕೊಂಡು ಮತ್ತೆ ಬೇರೆ ಕಡೆ ಹೋಗ್ತೀವಿ.
ವಿಶ್ವಪಟ್ಟಣ ದಾಟಿ ಮುಂದೆ ಇನ್ನ ಮತ್ತೆ 10 ಕಿಲೋಮೀಟರ್ ಐತಿ ಇನ್ನ.
ನೀವು ರಮ್ಯಾ ರೆಸ್ಟೋರೆಂಟ್ ದಾಟಬೇಕು, ಅದನ್ನ ದಾಟಿ ಮತ್ತೆ ಮುಂದೆ ಹೋಗ್ಬೇಕು, ಆಮೇಲೆ ಅಪ್ ಹತ್ಬೇಕು.
ಒಂದ್ 3 ಕಿಲೋಮೀಟರ್ 2 ಕಿಲೋಮೀಟರ್ ಬೇಕು.
ಬಿಳಿ ಮಠ ಬಂದ.
ಇಲ್ಲಿ ನಮ್ಮ ಅಕ್ಕನ ಮಗ ನಾನು ವೀಡಿಯೋ ಮಾಡ್ತಿದ್ದೀನಿ ಅಂತ ಮುಖ ಮುಚ್ಕೊಂಡಿದ್ದ. ನಾನು ತೆಗಿ ತೆಗಿ ಅಂತ ಹೇಳ್ತಿದ್ದೆ. ಅವನಿಗೂ ವೀಡಿಯೋಗೆ ಬರೋದಿಷ್ಟ ಇಲ್ಲ, ಹಾಗೆ ನನ್ನ ಮಗನ ಕೂಡ ವೀಡಿಯೋಗೆ ಬರೋದಿಷ್ಟ ಇಲ್ಲ. ಅದಕ್ಕೋಸ್ಕರ ನಾನು ಬೇಕು ಅಂತ ವೀಡಿಯೋ ಮಾಡ್ತಿದ್ದೆ, ಅವನ ಕೈಯೇ ತೆಗಿತಿರ್ಲಿಲ್ಲ.
ಪ್ರವೀಣ ಹೆಂಗಿದೆ ಊಟ?
ಸೂಪರ್ ಆಗಿದೆ, ಸೂಪರ್ ಆಗಿದೆ.
ವಿನಯ್ ಹೆಂಗಿದೆ? ನೀವು ಹೆಂಗ್ ಚೆನ್ನಾಗಿದ್ಯಾ?
ಹಳ್ಳಿ ಊಟಕ
ಇವರು
ಹಳ್ಳಿ ಊಟನಕ.
ಹುಬ್ಳಿ ಊಟ, ಉತ್ತರ ಕರ್ನಾಟಕದ ಊಟ.
ಅಲ್ಲಿ ಕಲ್ಲೈತಿ ನಮ್ಗ.
ಅದ್ ಕೂಡ ಎಲ್ಲ ಕಲರ್. ಫ್ರೆಂಡ್ಸ್, ಇದು ಸಜ್ಜೆ ರೊಟ್ಟಿ.
ಬಿಡಿ.
ಈಗ ಇದನ್ನ ತಿಂತಾ ಇದ್ದೀನಿ. ಇಷ್ಟೊಂದು ವೆರೈಟಿ ಪಲ್ಯ ಇದಾವೆ, ಎಲ್ಲ ಖಾಲಿ ಮಾಡ್ಬೇಕು. ಊಟ ಆದ್ಮೇಲೆ ಮತ್ತೆ ಸಿಗ್ತೀನಿ.
ಮತ್ತ ವೈಟ್ ರೊಟ್ಟಿ ಅದಕ್ಕ.
ಫ್ರೆಂಡ್ಸ್, ನಮ್ಮ ಅಕ್ಕ ಸಖತ್ ವೆರೈಟಿ ಅಡುಗೆ ಮಾಡ್ಕೊಂಡ್ ಬಂದಿದ್ರು. ಊಟ ಮಾಡಿ ಹೊಟ್ಟೆ ಫುಲ್ ಆಗ್ಬಿಟ್ಟಿದೆ.
ಹಂಗಂತ ತಡ್ಕೊಳಕ್ಕಾವಲ್ಲ, ವಾಮಿಟ್ ಬರ.
ಅಷ್ಟು ಕೆಟ್ಟ ಮಾಡಿದ್ದ ಅಡುಗೆ.
ಅಲ್ಲ, ಕಾಸು ತಗೊಂಡ್ ತಿನ್ನಿಸ್ಬಿಟ್ರಿ ಹಾಕಿ.
ಅಷ್ಟು ಕೆಟ್ಟ ಮಾಡಿದ್ದಂತ ಅಡುಗೆ. ಅಡುಗೆ ಎಲ್ಲ ಚೆನ್ನಾಗಿತ್ತು ಅಂತ ಹೇಳ್ತಿರೋದು ಫ್ರೆಂಡ್ಸ್, ಕೆಟ್ಟಾಗಿತ್ತು ಅಂತ ಹೇಳಿಲ್ಲ.
ನೋಡ್ರಿ ಫ್ರೆಂಡ್ಸ್.
ನಮ್ ಸೋನು ಎಲ್ಲ ಪಾಪ ಎಷ್ಟು ಕಷ್ಟಪಟ್ಟು ರಾತ್ರಿಯಿಂದ ಮಾಡಿದಾಳೆ ಫ್ರೆಂಡ್ಸ್. ಎಲ್ಲರೂ ಸೋನುಗೆ ಒಂದು thank you.
Friends, ಊಟ ಎಲ್ಲ ಮುಗಿದ್ಮೇಲೆ ಎಲ್ಲರೂ ಸ್ವಲ್ಪ ಹೊತ್ತು ಕುತ್ಕೊಂಡು ಮಾತಾಡಿದ್ವಿ, ಹಾಗೆ ಫೋಟೋಸ್ ಎಲ್ಲ ತಗೊಂಡ್ವಿ, ಹಾಗೆ ರೀಲ್ಸ್ ಮಾಡಿದ್ವಿ. ಇಲ್ಲಿ ಸಾನು ಕೂಡ ರೀಲ್ಸ್ ಮಾಡ್ತಾಯಿದ್ಲು, ಕಾಟೇರ ಫಿಲಮ್ ಮೂವಿದು.
ಅದನ್ನು ಕೂಡ ನಾನು ವಿಡಿಯೋ ಮಾಡ್ಕೊಂಡಿದ್ದೆ, ಅದನ್ನು ಸ್ವಲ್ಪ ಹಾಕಿದ್ದೀನಿ ಅಷ್ಟೇ.
ಹೋಗ್ತಾ ಇದ್ದಾರೆ, ನಾವು ಗಾಡಿಲಿ ಹೋಗ್ತೀವಿ. Bye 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 everybody, bye bye. Last ಅವ್ರನ್ನ ಬಿಟ್ಟು ಬರ್ತೀವಿ. ಕಾರಲ್ಲಿ ಹೋಗ್ತಿದೆ, ನಾವು ಇಲ್ಲಿ ಹೋಗ್ತಿದ್ದೀವಿ.
ಹೇಳ್ಬಿಟ್ಟಿದೆ ಊಟ ಮಾಡಿ.
ಫ್ರೆಂಡ್ಸ್ ನಶೆ, ಫ್ರೆಂಡ್ಸ್ ಕುಡಿದ್ರೆ ನಶೆ ಇರುತ್ತೆ ಅಂತ ಕೇಳಿದ್ದೆ, ಇವರಿಗೆ ಊಟ ಮಾಡಿ ನಶೆ ಏರಿದೆ ಅಂತೆ. ಏನಿರುತ್ತೆ ಊಟ ಮಾಡಿ ನಶೆ ಏರಿದೆ ಅಂತೆ ಫ್ರೆಂಡ್ಸ್, ಎಲ್ಲಾದ್ರೂ ಕೇಳಿದ್ದೀರಾ ನೀವು?
ಏನ್ ಮಾಡ್ತೀರಾ, ಊಟ ಮಾಡಿ ಖುಷಿ ಆಗ್ಬಿಟ್ಟಿದೆ ನೋಡಿ ನಮ್ಗೆ.
ಹೊಟ್ಟೆ ತುಂಬಾ ಊಟ ಮಾಡಿ ಹಿಂಗಾಗಿದೆ ಅನ್ನೋದ್ ಬಿಟ್ಟು ನಶೆ ಕುಡ್ದಾಗ ನಶೆ ಇರುತ್ತಲ್ಲ, ಆ ತರ ನಶೆ ಆಗುತ್ತೆ ಅಂತ ಹೇಳ್ತಿದ್ದಾರೆ. ಬನ್ನಿ ಬನ್ನಿ, ಇವಾಗ ಎಲ್ಲಿ ಹೋಗೋದು?
ಈಗ ನುಗ್ಗಿಕೆರೆ ಹೋಗ್ತಾ ಇದ್ದಾರೆ ಫ್ರೆಂಡ್ಸ್.
ಈಗ ಕೆರೆಗೆ ಹೋಗ್ತಾ ಇದೀವಿ. ಎಲ್ಲಿ ಕಾರ್ ಬರ್ತಿದೆ, ಅಲ್ಲಿ ಹಿಂದ್ಗಡೆ ಎಲ್ಲ ಬರ್ತಿದ್ದಾರೆ. ನಾವಿವಾಗ ಮುಂದೆ ಪಾನ್ ಶಾಪ್ ಅಲ್ಲಿ ನಿಲ್ಸಿದ್ದಾರೆ.
ನಾವಿವಾಗ ನುಗ್ಗಿಕೆರೆ ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಬಂದಿದ್ದೀವಿ. ಇಲ್ಲಿ ನೋಡಿ ಎಷ್ಟು ಜನ ಬಂದಿದ್ದಾರೆ ಅಂತ. ಇಲ್ಲೂ ಕೂಡ ಊಟ ತಗೊಂಡು ಎಷ್ಟೊಂದು ಜನ ಬಂದಿದ್ದಾರೆ. ನಾವು ಅಲ್ಲೇ ಊಟ ಮುಗಿಸ್ಕೊಂಡು ಬಂದ್ವಿ. ದೇವಸ್ಥಾನಕ್ಕೆ ಹೋಗೋಣ ಅಂತ ಇವಾಗ ಹೋಗ್ತಾ ಇದ್ದೀವಿ. ಹುಬ್ಳಿಯಿಂದ 12 ಕಿಲೋಮೀಟರ್ ಆಗುತ್ತೆ ನುಗ್ಗಿಕೆರೆ ಆಂಜನೇಯ ಸ್ವಾಮಿ ದೇವಸ್ಥಾನ. ಆಲ್ರೆಡಿ ಒಂದು ವ್ಲಾಗಲ್ಲಿ ತೋರಿಸಿದ್ದೀನಿ. ಇವತ್ತು ಕೂಡ ಸ್ವಲ್ಪ ವಿಡಿಯೋ ಮಾಡ್ಕೊಂಡಿದ್ದೀನಿ, ಅದನ್ನು ನಿಮ್ಮ ಜೊತೆಗೆ ಶೇರ್ ಮಾಡ್ತಾ ಇದ್ದೀನಿ. ಆ ಕಡೆ ಸೈಡಲ್ಲೆಲ್ಲ ಫುಲ್ಲು ಜನ ಇದ್ದಾರೆ, ಅಷ್ಟೊಂದು ರಶ್ ಇದೆ ಇವತ್ತು. ಎಲ್ಲ ಹೊರಗಡೆ ಬಂದಿದ್ದಾರಲ್ವ, ಹಾಗಾಗಿ ಯಾವ ಪಾರ್ಕು ಯಾವ ದೇವಸ್ಥಾನ ಎಲ್ಲ ಕಡೆ ತೋಟ ಎಲ್ಲ ಕಡೆ ಫುಲ್ ರಶ್ ಇದೆ. ಇವಾಗ ದೇವಸ್ಥಾನದೊಳಗೆ ಹೋಗ್ತಿದ್ದೀವಿ. ನುಗ್ಗಿಕೆರೆ ಆಂಜನೇಯ ಸ್ವಾಮಿ ದೇವಸ್ಥಾನ ಫ್ರೆಂಡ್ಸ್ ಇದೆ. ಇವಾಗ ಹೋಗಿ ಕೈ ಮುಕ್ಕೊಂಡು ಬರೋಣ ಅಂತ ಹೋಗ್ತಿದ್ದೀವಿ. ದರ್ಶನ ಎಲ್ಲ ಚೆನ್ನಾಗಾಯಿತು. ಹಾಗೆ ಅಲ್ಲಿ ಹೊರಗಡೆ ನವಗ್ರಹಗಳನ್ನು ಇಟ್ಟಿದ್ದಾರೆ, ಅಲ್ಲೂ ಕೂಡ ನಮಸ್ಕಾರ ಮಾಡ್ಕೊಂಬರೋಣ ಅಂತ ಹೋಗ್ತಿದ್ದೀವಿ. ಹಾಗೆ ಪಕ್ಕದಲ್ಲಿ ಕೆರೆ ಇದೆ, ತೋರಿಸ್ತೀನಿ. ಹಾಗೆ ಆ ಕಡೆ ಸೈಡಲ್ಲೆಲ್ಲ ಎಷ್ಟೊಂದು ಜನ ಇದ್ದಾರೆ. ಎಲ್ಲರೂ ಕೂಡ ರೊಟ್ಟಿ, ಪಲ್ಯ, ಸ್ವೀಟ್ಸ್ ಇದೆಲ್ಲ ರೈಸ್ ಎಲ್ಲ ಮಾಡ್ಕೊಂಬಂದಿರ್ತಾರೆ. ಸೇಮ್ ಡಿಶಸ್ ಅಕ್ಕ ಮಾಡಿದ್ರಲ್ಲ ಅದೇ ಥರ ಎಲ್ಲ ಅಡುಗೆನೂ ಮಾಡಿರ್ತಾರೆ. ನೋಡಿ ಕೆರೆ ಇದು.
ನೋಡಿ ಇಲ್ಲಿ ಎಲ್ಲರೂ ಊಟ ತೊಗೊಂಬಂದಿರೋರೆ ಫ್ರೆಂಡ್ಸ್. ಇವರೆಲ್ಲ ಆರಾಮಾಗಿ ಊಟ ಮಾಡಿ ಸ್ವಲ್ಪ ಜನ ಮಲ್ಕೊಂಡೇ ಬಿಟ್ಟಿದ್ದಾರೆ ಕಡೆ ಸೈಡಲ್ಲೆಲ್ಲ. ಹಾಗೆ ಆ ಕಡೆ ಕಟ್ಟೆ ಟೈಪೆಲ್ಲ ಇದೆ, ಅಲ್ಲೂ ಕೂಡ ಊಟ ಮಾಡ್ತಿದ್ದಾರೆ. ಈಗ ಬರೋರೆಲ್ಲ ಇವಾಗ ಬರ್ತಿದ್ದಾರೆ. ನಾವು ಇವಾಗ ದರ್ಶನ ಮುಗಿಸ್ಕೊಂಡ್ಬಂದ್ವಿ, ನಾವು ಹೊರಡ್ಬೇಕಿವಾಗ. ನಾನು ಕಾರ್ ಹತ್ರ ಸ್ಲಿಪ್ಪರ್ ಬಿಟ್ಟಿದ್ದೆ, ಅದಕ್ಕೆ ಹಾಕೊಂಬರೋಣ ಅಂತ ಹೋಗ್ತಿದ್ದೀನಿ. ಹೊರಟ್ವಿ ಫ್ರೆಂಡ್ಸ್. ಇಲ್ಲಿ ಮಿಶ್ರಾ ಪೇಡ ಕಾಣಿಸ್ತಿದೆಯಲ್ಲ, ಧಾರವಾಡ ಪೇಡ ಎಲ್ಲ ಸಿಗುತ್ತಲ್ಲ, ಅದೆಲ್ಲ ಇಲ್ಲೇ ರೆಡಿ ಆಗೋದು. ಮಿಶ್ರ ಪೇಡದಲ್ಲಿ ಏನೇನು ಸಿಗುತ್ತೆ ಅದೆಲ್ಲ ಇಲ್ಲಿಂದನೇ ರೆಡಿಯಾಗಿ ಬರುತ್ತೆ. ಮೇನ್ ಅಲ್ಲೇ ರೆಡಿ ಆಗೋದು ಧಾರವಾಡ ಪೇಡ ಎಲ್ಲ. ಹೊರಟ್ವಿ ನಾವಿವಾಗ. ಇಲ್ಲಿಂದ ನಾವು ಮತ್ತೆ ಇನ್ನೊಂದು ದೇವಸ್ಥಾನಕ್ಕೆ ಹೋಗ್ತೀವಿ, ಅಯ್ಯಪ್ಪ ಸ್ವಾಮಿ ದೇವಸ್ಥಾನಕ್ಕೆ. ಅದು ಅಲ್ಲಿ ಇವತ್ತು ಚೆನ್ನಾಗಿ ಪೂಜೆ ಮಾಡ್ತಾರೆ, ಅದನ್ನೆಲ್ಲ ವಿಡಿಯೋ ಮಾಡ್ಕೊಂಡಿದ್ದೀನಿ. ಫುಲ್ ವಿಡಿಯೋ ಇದೇ ವಿಡಿಯೋದಲ್ಲಿ ಹಾಕಿದರೆ ಲೆಂತಿ ಆಗುತ್ತೆ ಅಂತ ನಾಳೆ ಅಪ್ಲೋಡ್ ಮಾಡ್ತೀನಿ, ಅದನ್ನೇ ಸಪ್ರೇಟಾಗಿ ವಿಡಿಯೋ ಮಾಡ್ತೀನಿ, ಫುಲ್ ಲೆಂತಿ ಆಗಬಾರ್ದು ಅಂತ. ಇಲ್ಲಿಂದ ಸ್ವಲ್ಪ ಮುಂದೆ ಹೋದರೆ ಏರ್ಪೋರ್ಟ್ ಸಿಗುತ್ತೆ. ಅಲ್ಲಿ ರೆಡ್ ಕಲರ್ ಕಾಣಿಸ್ತಿದೆಯಲ್ಲ, ಅದ್ರ ಮುಂದೆನೇ ಏರ್ಪೋರ್ಟ್ ಇರೋದು. ನಾಳೆ ವಿಡಿಯೋನೂ ಕೂಡ ಮಿಸ್ ಮಾಡದೆ ನೋಡಿ. ಅಯ್ಯಪ್ಪ ಸ್ವಾಮಿ ದೇವಸ್ಥಾನದಲ್ಲಿ ಎಷ್ಟು ಚೆನ್ನಾಗೆಲ್ಲ ಪೂಜೆ ಎಲ್ಲ ಮಾಡಿದರು, ಅದನ್ನು ಕೂಡ ನಿಮ್ಮ ಜೊತೆ ತೋರಿಸ್ತೀನಿ. ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಮತ್ತೆ ನಾಳೆ ಹೊಸ ವಿಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.